ನಮಸ್ತೆ ಎಲ್ಲರಿಗೂ, ಜೈ ಶ್ರೀರಾಮ್. ಇವತ್ತಿನ ವಿಡಿಯೋ ಬಂದು ಮಕ್ಕಳಲ್ಲಿ ಇರ್ಬೋದು, ದೊಡ್ಡರಲ್ಲಿ ಇರ್ಬೋದು, ಆಗುವಂತಹ ಕಣ್ಣಿನ ದೃಷ್ಟಿಯನ್ನು ವೀಳ್ಯದೆಲೆಯಿಂದ ಈಸಿಯಾಗಿ ನಮ್ಮ ಮನೆಯಲ್ಲಿ ಅಂತ ಸಿಗುವಂತಹ ವೀಳ್ಯದೆಲೆ ಎಲ್ಲರ ಮನೇಲೂ ಸಾಮಾನ್ಯವಾಗಿ ಇಟ್ಕೊಂಡಿರ್ತಾರೆ. ಪೂಜೆಗಾಗಲಿ ಅಥವಾ ತಿನ್ನೋಕ್ಕಾಗಲಿ ಎಲ್ಲರ ಮನೇಲೂ ಎಲೆ ಇರುತ್ತೆ ಸಾಮಾನ್ಯವಾಗಿ. ಆ ಎಲೆಯಿಂದ ಹೇಗೆ ದೃಷ್ಟಿ ತೆಗೆಯೋದು ಅನ್ನೋದನ್ನು ಇವತ್ತು ಈಸಿಯಾಗಿ ಹೇಳ್ಕೊಡ್ತೀನಿ. ಅದು ಯಾರೆಲ್ಲ ನನ್ನ ಚಾನಲ್ಗೆ ಇದುವರೆಗೂ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಶೇರ್ ಮಾಡಿ. ಶೇರ್ ಮಾಡೋದ್ರಿಂದ ಒಳ್ಳೆಯ ವಿಷಯಗಳು ಜನರವರೆಗೆ ತಲುಪತ್ತೆ, ಅವರಿಗೂ ಯೂಸ್ ಆಗಲಿ ಅಂತ ಅಷ್ಟೇ, ಮತ್ತಿನ್ನೇನಲ್ಲ. ಆದಷ್ಟು ಶೇರ್ ಮಾಡಿ. ಇವತ್ತು ಏನು ಕಣ್ಣು ದೃಷ್ಟಿ ಹೇಗಾಗುತ್ತೆ, ಹೇಗೆ ಗೊತ್ತಾಗುತ್ತೆ ನಮ್ಮ ಕಣ್ಣು ದೃಷ್ಟಿ ಅಂದಾಗ, ನಾವಿವಾಗ ಆಚೆ ಯಾವ್ದಾರು ಫಂಕ್ಷನ್ಗೆ ಹೋಗ್ಬಿಟ್ಟು ಬಂದಿರ್ತೀವಿ, ಎಲ್ಲರಿಗೂ ಹೊಸ ಬಟ್ಟೆ ಹಾಕ್ಕೊಂಡಿದ್ದಾಗ ಕಣ್ಣು ದೃಷ್ಟಿ, ಜನರ ದೃಷ್ಟಿ ನಮ್ಮ ಕಡೆ ಇರುತ್ತೆ. ಅದರಿಂದ ಚೆನ್ನಾಗಿ ಕಾಣ್ತೀರಾ ಅನ್ನೋದಾಗಲಿ, ಈಗ ಯಾರೋ ಒಬ್ಬರು ಮಕ್ಕಳಿಗಾದ್ರೂ ಅಷ್ಟೇ ಚೆನ್ನಾಗಿ ಕಾಣ್ತಾರೆ, ಅವ್ರ ಆ್ಯಕ್ಟಿವಿಟೀಸ್ ನೋಡಿ ಚೆನ್ನಾಗಿದೆ ಮಗು, ಚೆನ್ನಾಗಿ ಅವ್ರ ಮಕ್ಕಳ ಬಗ್ಗೆ ಹೊಗಳೋದಾಗಲಿ ಮಾಡೋದ್ರಿಂದ ಏನಾಗುತ್ತೆ, ಒಳ್ಳೆ ಕಣ್ಣಿರುತ್ತೆ, ಕೆಟ್ಟ ಕಣ್ಣುಗಳು ಇರುತ್ತೆ. ಅದರಿಂದ ಏನಾಗುತ್ತೆ, ಮಕ್ಕಳಲ್ಲಿ ದೃಷ್ಟಿ ಆಗುತ್ತೆ. ದೃಷ್ಟಿ ಆದಾಗ ಮಕ್ಕಳು ಹಠ ಮಾಡೋದು, ಇಲ್ಲಾಂದರೆ ಹುಷಾರಿಲ್ದಂಗೆ ಇರೋದು, ವಾಮಿಟ್ ಆಗೋದು, ಹೊಟ್ಟೆ ನೋವು, ಈ ಥರ ಜ್ವರ ಬರೋದು, ಈ ಥರ ಎಲ್ಲ ಆಗುತ್ತೆ. ದೊಡ್ಡವ್ರಿಗಾದರೂ ಅಷ್ಟೇ ಕಾಲು ಎಳ್ತಾ ಬರೋದು, ಮಕ್ಕಳ ದೊಡ್ಡವರಿಗೆ ಕಾಲು ಎಳ್ತಾ ಈ ಥರ ಹೋಗಿ ಬಂದ ಕೂಡಲೇ ತಲೆನೋವು ಆಗೋದು, ಹೊರಗಡೆ ಹೋಗಿ ಬಂದಾಗ ಯಾವ್ದಾರು ಫಂಕ್ಷನ್ಗೆ ಹೋಗಿ ಬಂದಾಗ ತಲೆನೋವು ಆಗೋದು, ಈ ಥರ ಎಲ್ಲ ಆಗುತ್ತೆ. ಇದರಿಂದ ನಮಗೆ ದೃಷ್ಟಿಯಾಗಿದೆ ಅನ್ನೋದು ಗೊತ್ತಾಗುತ್ತೆ. ಆವಾಗ ಈ ಎಲೆನ ನಾನೇನು ಹೇಳ್ತೀನೋ ಆ ಎಲೆನ, ವೀಳ್ಯದೆಲೆ ಅದನ್ನು ತಗೊಂಡು ಯಾವ ಥರ ದೃಷ್ಟಿ ನಿವಾರಣೆ ಮಾಡ್ಕೊಳ್ಳೋದು ಅಂತ ನಾನು ಹೇಳ್ತೀನಿ. ನಮ್ಮ ಮನೇಲೂ ಕೂಡ ನನ್ನ ಮಗಳಿಗೂ ಕೂಡ ಜಾಸ್ತಿ ದೃಷ್ಟಿ ಆಗುತ್ತೆ. ನನ್ನ ಮಗ ಮಗಳಿಗಿಬ್ರಿಗೂ. ಅವಳು ಯಾವಾಗಲೂ ದೃಷ್ಟಿ ಜಾಸ್ತಿ ಆದಾಗ ಪದೇ ಪದೇ ಬೀಳ್ತಾನೇ ಇರ್ತಾಳೆ. ಏನಾರು ಏಟ್ ಮಾಡ್ಕೊಳ್ಳೋದು, ಏನೋ ಚೇರ್ ಹೊಡೆಸ್ಕೊಳ್ಳೋದು, ಟೇಬಲ್ ಹೊಡೆಸ್ಕೊಳ್ಳೋದು, ಈ ಥರ ಏನೋ ಒಂದು ಹೊಡೆಸ್ಕೊಳ್ಳೋದು, ಗಾಯ ಮಾಡ್ಕೊಳ್ಳೋದು, ಮತ್ತು ಇದ್ದಕ್ಕಿದ್ದಂಗೆ ಪದೇ ಪದೇ ಬೀಳ್ತಾ ಇರೋದು. ಬೇರೆ ಟೈಮಲ್ಲಿ ಅವಳು ಬೀಳೋದೇ ಇಲ್ಲ, ಜಾಸ್ತಿ ಬೀಳಲ್ಲ ಅವಳು, ನಾರ್ಮಲಾಗಿರ್ತಾಳೆ. ಯಾವಾಗ ದೃಷ್ಟಿ ಆಯಿತೋ ಸುಮ್ಮನೆ ಸುಮ್ಮನೆ ಹೋಗ್ತಾಯಿದ್ದಾಳೆ, ಅಲ್ಲೇ ಬಿದ್ದುಬಿಡೋದು, ಏನೋ ಒಂದು ಆಗ್ತಾನೇ ಇರುತ್ತೆ, ಒಟ್ಟು ಏಟ್ ಮಾಡ್ಕೋತಾ ಇರ್ತಾಳೆ. ಆವಾಗ ಏನು ಮಾಡ್ತೀನಿ, ಈ ಥರ ದೃಷ್ಟಿ ತೆಗೆದಾಗ ಏನಾಗುತ್ತೆ, ಆಟೋಮೆಟಿಕ್ ಕರೆಕ್ಟಾಗಿ ಹೋಗ್ತಾಳೆ ಅವಳು, ಯಾವ ಸಮಸ್ಯೆಗಳು ಬರಲ್ಲ. ಇದು ತುಂಬ ಎಫೆಕ್ಟಿವ್ ಅಂತ ಅನಿಸುತ್ತೆ, ಯಾಕಂದರೆ ನನ್ನ ಅನುಭವದ ಪ್ರಕಾರ ಇದು ತುಂಬ ಎಫೆಕ್ಟಿವ್ ಆಗಿದೆ. ನನಗೇನು ಗೊತ್ತಿದೆ ಅದಷ್ಟೇ ನಾನು ಯಾರಿಗೆ ಹೇಳೋಕ್ಕೆ ಇಷ್ಟಪಡ್ತೀನಿ, ಇಲ್ಲಾಂದರೆ ನಾನು ಯಾವುದನ್ನು ವಿಷಯನ ತಗೊಳ್ಳೋದಿಲ್ಲ ಇಲ್ಲಿ. ಇದು ನಮ್ಮ ಮನೆಯಲ್ಲಿ ಮಾಡುವಂಥದ್ದು, ಆದ್ದರಿಂದ ಇಲ್ಲಿ ನಾನು ಹೇಳ್ತಾಯಿದ್ದೀನಿ. ಏನು ಒಂದು ಒಳ್ಳೆಯ ವೀಳ್ಯದೆಲೆ, ಅದು ಕಪ್ಪು ಚುಕ್ಕೆಗಳಾಗಲಿ ಹರಿದೋಗಿರೋದಾಗಲಿ ಆಗಿರಬಾರ್ದು. ನೀಟಾಗಿರುವಂಥ ವೀಳ್ಯದೆಲೆ ತೊಗೊಂಡು ಅದನ್ನು ಮಿಡ್ಲಲ್ಲಿ ಫೋಲ್ಡ್ ಮಾಡಬೇಕು. ಫೋಲ್ಡ್ ಮಾಡಿ ಹಂಗೆ ನಾನು ಏನು ವೀಡಿಯೋದಲ್ಲಿ ತೋರಿಸ್ತಾ ಇದ್ದೀನೋ ಆ ಥರ ಫೋಲ್ಡ್ ಮಾಡ್ಕೋಬೇಕು. ಫೋಲ್ಡ್ ಮಾಡಿ ಎರಡು ಕಣ್ಣುಗಳು, ಕಣ್ಣು ಒಂದು ಬಾಯಿ ಥರ, ಮುಖ ಫೇಸ್ ಬರುತ್ತಲ್ಲ, ಇನ್ನೊಬ್ಬರು ಮನುಷ್ಯರ ಫೇಸ್ ಹೆಂಗೆ ಬರುತ್ತೋ ಆ ಥರ ಅದನ್ನು ಹಾಗೆ ಕೈಯಲ್ಲಿ ಹಿಂಗೆ ಚೂಟ್ಬಿಟ್ಟು ತೆಗೆದು ಎರಡು ಕಣ್ಣು ಒಂದು ಬಾಯಿ ಥರ ಮಾಡ್ಕೋಬೇಕು.
ಅದು ಮಾಡಿಕೊಂಡ ನಂತರ ಅದಕ್ಕೆ ಫುಲ್ ಎಣ್ಣೆನ ಹಚ್ಚಬೇಕು. ಯಾವ್ದಾರ ಎಣ್ಣೆ ಆಗುತ್ತೆ, ಕೊಬ್ಬರಿ ಎಣ್ಣೆ ಇರ್ಬೋದು, ಹರಳೆಣ್ಣೆ ಇರ್ಬೋದು, ದೀಪದ ಎಣ್ಣೆ ಇರ್ಬೋದು, ಯಾವುದಾದ್ರೆ ಎಣ್ಣೆನ ತಗೊಂಡು ಎರಡೂ ದಿಕ್ಕಿಗೆ ಎರಡು ಎಲೆಯ ಫ್ರಂಟ್ ಸೈಡು ಬ್ಯಾಕ್ ಸೈಡ್ ಎರಡೂ ಹಚ್ಚಿ ಅದನ್ನು ಯಾರಿಗೆ ದೃಷ್ಟಿಯಾಗಿರುತ್ತೆ ಆ ವ್ಯಕ್ತಿ ಇರ್ಬೋದು, ಮಗು ಇರ್ಬೋದು, ಆ ಮಗುಗೆ 11 ಸರಿ ಎಡ ಸೈಡಿಂದ ಬಲಕ್ಕೆ, ಎಡದಿಂದ ಬಲಕ್ಕೆ 11 ಸರಿ ತಲೆಗೆ ಸುತ್ತರಿಸ್ಬೇಕು. ಅದೇ ರೀತಿ ತಲೆಯಿಂದ ಕಾಲಿಗೆ 7 ಸರಿ ನಿವಾಳಿಸ್ಬಿಟ್ಟು, ದೃಷ್ಟಿ ತೆಗೆದು ಅಂತಲೇ ಹೇಳ್ಬೋದು, ನಿವಾಳಿಸ್ಬಿಟ್ಟು ಅದನ್ನು ಇವಾಗ ಹಳ್ಳಿ ಸೈಡ್ ಅಂದರೆ ಬೆಂಕಿ ಇರುತ್ತೆ, ಒಲೆ ಇರುತ್ತೆ, ಅಲ್ಲಿ ಹಾಕ್ಬಿಡ್ಬೋದು, ಹಾಕ್ಬಿಟ್ಟು ಬರ್ನ್ ಮಾಡಿಬಿಡ್ಬೋದು. ಬಟ್ ಇಲ್ಲಿ ಸಿಟಿನಲ್ಲಿ ಸ್ಟವ್ ಇರುತ್ತಲ್ಲ, ಸ್ಟವ್ ಮೇಲೆ ಬರ್ನಲ್ಲಿ ಹಚ್ಬಿಟ್ಟು ಸ್ಟವ್ ಮೇಲೆ ಈ ಸುಳಿದಿರೋ ಎಲೆನ ತೆಗೆದ್ಬಿಟ್ಟು ಬರ್ನಲ್ಲಿ ಹಚ್ಚಬೇಕು. ಬರ್ನಲ್ಲಿ ಹಚ್ಚಿದ ಆ ಬೆಂಕಿಯಲ್ಲಿ ನೀಟಾಗಿ ಎಲ್ಲ ಸುಟ್ಟೋಗತ್ತೆ, ಪೂರ್ಣ ಪ್ರಮಾಣದಲ್ಲಿ ಅದು ಸುಟ್ಟು ಹೋಗತ್ತೆ. ಸುಟ್ಟು ಪೂರ್ಣ ಪ್ರಮಾಣದಲ್ಲಿ ಬೂದಿ ಆಗಬೇಕು. ಅದು ಬೂದಿ ಆಗೋವರೆಗೂ ನಾವು ಅದನ್ನು ಕಾಯಬೇಕು. ಅದು ಸುಡುವಾಗ ಫಟ್ ಫಟ್ ಅಂತ ಕೂಡ ಸೌಂಡ್ಗಳು ಕೂಡ ಬರುತ್ತೆ, ಅದು ಚಟ್ ಚಟ್ ಅಂತ ಸೌಂಡ್ ಕೂಡ ಬರುತ್ತೆ. ಅದು ಕೂಡ ಅದಾದ ನಂತರ ಆ ಬೂದಿಯನ್ನು ತೆಗೆದು ಮಗುವಿನ ಯಾವ ಮಗುಗೆ ದೃಷ್ಟಿ ತೆಗೆದಿರ್ತಾರೋ ಆ ಮಗುಗೆ ಹಣೆಗೆ ಆ ಬೂದಿ, ಕಪ್ಪು ಬೂದಿ ಏನು ಬರುತ್ತೋ ಆ ಬೂದಿನ ತೆಗೆದು ಹಣೆಗೆ ಹಚ್ಚಬೇಕು. ಉಳಿದಿರೋ ಬೂದಿನ ನಾವು ಸಿಂಕಲ್ಲಿ ಹಾಕಿ ತೊಳೆದ್ಬಿಡ್ಬೋದು, ಏನೂ ಸಮಸ್ಯೆ ಇಲ್ಲ ಅದು. ಆಮೇಲೆ ಕೈಯಲ್ಲಿ ಒಂದು ಸ್ವಲ್ಪ ಎಲ್ಲ ಗೊತ್ತಿರುತ್ತಲ್ಲ ದೃಷ್ಟಿ ತೆಗೆಯೋದು, ಕೈ ಬೆರಳಲ್ಲಿ ಲಟಕ್ ಲಟಕ್ ಅನ್ನತ್ತೆ, ಆ ಥರ ಸೌಂಡ್ ಬರುತ್ತೆ, ಆ ಥರನೂ ನಿವಾಳಿಸ್ಬಿಟ್ಟು ಮಕ್ಕಳಲ್ಲಿ ತೆಗೆದಾಗ, ದೃಷ್ಟಿ ತೆಗೆದಾಗ ನೀವು ಬೇಕಾದ್ರೆ ಇದನ್ನು ಮಾಡಿ ನೋಡಿ ಮನೇಲಿ. ನನಗಾಗಿರೋಂಥ ಎಫೆಕ್ಟು ನಿಮಗೆ ಹೇಳ್ತಾ ಇದ್ದೀನಿ ಅಷ್ಟೇ. ಇದು ತುಂಬ ಒಳ್ಳೆಯ ಕಣ್ಣಿನ ದೃಷ್ಟಿಗೆ ನಿವಾರಣೆ ಆಗುವಂಥದ್ದು. ಮನೆಯಲ್ಲಿ ಮಕ್ಕಳಿಗೆ, ಮಕ್ಕಳು ದೊಡ್ಡವ್ರಿಗೂ ಆಗತ್ತೆ, ದೊಡ್ಡವ್ರಿಗೂ ಸಮಸ್ಯೆ ಇಲ್ಲ, ದೊಡ್ಡವ್ರಿಗೂ ನಾವು ಮಾಡ್ತೀವಿ, ಮನೇಲಿ ಮಾಡ್ತೀವಿ. ಅದನ್ನು ಮಾಡೋದ್ರಿಂದ ಆದಷ್ಟು ದೃಷ್ಟಿದೋಷ ನಿವಾರಣೆ ಆಗತ್ತೆ. ಇದು ಮನೇಲಿ ಎಲ್ಲ ಕೆಲವರು ಉಪ್ಪಿಂದಲೂ ಮಾಡ್ತಾರೆ, ಉಪ್ಪಲ್ಲೂ ಮಾಡ್ಬೋದು. ಒಬ್ಬೊಬ್ಬರು ಒಂದೊಂದು ಥರ ಸಾಸಿವೆ, ನಾವು ಮನೇಲಿ ದೃಷ್ಟಿ ತೆಗೆದ ಸಾಸಿವೆ ನನಗೆ ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೆ, ಸಾಸಿವೆನಲ್ಲೂ ಕೂಡ ನಾವು ಮನೇಲಿ ದೃಷ್ಟಿ ಅಂದರೆ ಅದು ನಕಾರಾತ್ಮಕ ಶಕ್ತಿ ಹೇಳಿದ್ದೆ ಆ್ಯಕ್ಚುಲಿ. ಇದು ಬಂದು ಕಣ್ಣಿನ ದೃಷ್ಟಿ ಮಕ್ಕಳಿಗೆ ಹೇಗೆ ಮಾಡೋದು, ದೊಡ್ಡವ್ರಿಗೆ ಆದರೂ ಕೂಡ ಹೇಗೆ ಮಾಡೋದು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತೋರಿಸಿರುವಂಥದ್ದು. ನಾನೇನು ನೋಡಿ ತೋರಿಸ್ತಾ ಇದ್ದೀನಲ್ಲ ಅದೇ ಥರ ಸುಳಿದ್ಬಿಟ್ಟು ಹೇಳಿದ್ನಲ್ಲ 11 ಟೈಮ್ 11 ಸರಿ ತಲೆ ಮೇಲೆ ಸುತ್ತಿಸ್ಬೇಕು, ಎಡದಿಂದ ಬಲಕ್ಕೆ. ಆಮೇಲೆ ತಲೆಯಿಂದ ಕಾಲಿನವರೆಗೆ 7 ಟೈಮ್ ಅದನ್ನು ನಿವಾಳಿಸ್ಬೇಕು. ಇಳೆ ತೆಗೆಯೋದು ಅಂತಾರೆ ಒಬ್ಬೊಬ್ಬರು, ಒಂದೊಂದು ಥರ ಹೇಳ್ತಾರೆ. ಬಟ್ ಇಳೆ ತೆಗೆದುಬಿಟ್ಟು ಅದನ್ನು ಬೆಂಕಿಗೆ ಹಾಕಿದಾಗ ಈ ಥರ ಬರ್ನ್ ಆಗ್ತಾಯಿದೆ ನೋಡಿ, ಆ ಥರ ಬರ್ನ್ ಆಗುತ್ತೆ. ಈಸಿ ಆಗಲಿ ಅಂತ ಮುಂಚೆನೇ ಹೇಳಿಬಿಟ್ಟೆ ನಾನು. ಆ್ಯಕ್ಚುಲಿ ಇದನ್ನು ನೋಡ್ಕೊಳ್ಳಿ, ವೀಡಿಯೋ ನೋಡಿದ್ರೆ ಗೊತ್ತಾಗತ್ತೆ.
ವಾಯ್ಸ್ ಗೊತ್ತಾಗಿಲ್ಲ ಅಂದರೂ ಕೂಡ ಇದು ಏನು ಮಾಡ್ತಾಯಿದ್ರು ಅದು ಪೂರ್ಣ ಪ್ರಮಾಣದಲ್ಲಿ ಸುಡಬೇಕು. ಅದು ಸುಟ್ಟಾಗಷ್ಟೇ ಅದು ಎಲೆ ಚೂರು ಹಸಿರು ಬಣ್ಣ ಉಳಿಬಾರ್ದು, ಅಷ್ಟು ತೆಗೆದು ಆಮೇಲೆ ಅದನ್ನು ಉಳಿದಿರೋ ಬೂದಿನ ನೀರಿಗೆ ಹಾಕ್ಬೋದು. ಸ್ವಲ್ಪ ಹಣೆಗೆ ಹಚ್ಚಿಬಿಟ್ಟು ಆಮೇಲೆ ಉಳಿದಿರೋದಷ್ಟನ್ನು ನಾವು ನೀರಿಗೆ ಹಾಕ್ಬೋದು, ಸಿಂಕಿಗೆ ಹಾಕಿ ತೊಳ್ಕೊಬೋದು ಕೈನ. ಹಾಗೆ ಮಾಡಿ ಎಲ್ಲರ ಮನೇಲೂ ಇದನ್ನು ಮಾಡಿ ತುಂಬ ಚೆನ್ನಾಗಾಗತ್ತೆ. ಮಕ್ಕಳು ಆರಾಮಾಗ್ತಾರೆ. ಎಂಥದೇ ಜ್ವರ ಏನೇ ದೃಷ್ಟಿಯಾಗಿರಲಿ ಏನೇ ಆಗಿರಲಿ, ದೊಡ್ಡವರು ಇರ್ಬೋದು, ಕಾಲು ನೋವು ಆಗಿರ್ಬೋದು, ಆಚೆ ಹೋಗಿ ಬಂದಾಗ ಕಾಲು ನೋವು ಈ ಥರ ಎಲ್ಲ ಇರುತ್ತಲ್ಲ, ಈ ಥರದ್ದೊಂದು ಮಾಡಿ ನೋಡಿ, ತುಂಬ ಒಳ್ಳೆಯ ರಿಸಲ್ಟ್ ಸಿಗತ್ತೆ. ಎಲ್ಲರಿಗೂ ಆದಷ್ಟು ಶೇರ್ ಮಾಡಿ. ಧನ್ಯವಾದಗಳು ಎಲ್ಲರಿಗೂ.